ಜಮ್ಮು ಮತ್ತು ಕಾಶ್ಮೀರದ ಫಲಿತಾಂಶ ಎಷ್ಟು ಕುತೂಹಲ ಮೂಡಿಸಿದೆಯೋ ಅಷ್ಟೇ ಕುತೂಹಲ ಹರಿಯಾಣ ಚುನಾವಣಾ ಫಲಿತಾಂಶ ಕೂಡ ಮೂಡಿಸಿರುವಂಥದ್ದು. ಇಂದು ಹರಿಯಾಣ ಚುನಾವಣಾ ಫಲಿತಾಂಶ ಪ್ರಕಟವಾಗಲಿದೆ. ಬೆಳಗ್ಗೆ 8 ಗಂಟೆಯಿಂದ ಇಲ್ಲೂ ಕೂಡ ಮತ ಎಣಿಕೆ ಆರಂಭ ಆಗಲಿದೆ. ಅಕ್ಟೋಬರ್ 5ರಂದು ನಡೆದಿದ್ದಂತಹ ಚುನಾವಣೆಗೆ ಇವತ್ತು ಫಲಿತಾಂಶ ಹೊರಬೀಳಲಿದೆ. ಮತಕೇಂದ್ರಗಳ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಒದಗಿಸಲಾಗಿದೆ. ಹರಿಯಾಣದ 90 ವಿಧಾನಸಭಾ ಕ್ಷೇತ್ರಗಳಿಗೆ ಇದೇ ಅಕ್ಟೋಬರ್ 5ರಂದು ಮತದಾನ ನಡೆದಿತ್ತು. ಇನ್ನು ಹರಿಯಾಣದಲ್ಲಿ ಕಾಂಗ್ರೆಸ್, ಬಿಜೆಪಿ, ಇಂಡಿಯನ್ ನ್ಯಾಷನಲ್ ಲೋಕದಳ ಮಧ್ಯೆ ಹಣಾಹಣಿ ನಡೀತಾ ಇದೆ. ಪ್ರಸ್ತುತ ಹರಿಯಾಣದಲ್ಲಿ ಈಗ ಬಿಜೆಪಿ ಅಧಿಕಾರದಲ್ಲಿದೆ. ಮತ್ತೆ ಅಧಿಕಾರದ ಗದ್ದುಗೆಯನ್ನ ಹಿಡಿಯುತ್ತಾ ಅಥವಾ ಕಾಂಗ್ರೆಸ್ ಏನಾದರೂ ಬರಲಿದೆಯಾ ಕಾದು ನೋಡಬೇಕು. ಮನೋಹರ್ ಲಾಲ್ ಖಟ್ಟರ್ 2014ರಿಂದ 2024ರವರೆಗೆ ಹರಿಯಾಣದ ಸಿಎಂ ಆಗಿದ್ರು. ಈ ವರ್ಷದ ಮಾರ್ಚ್ನಲ್ಲಿ ನಯಾಬ್ ಸಿಂಗ್ ಸೈನಿ ಸಿಎಂ ಆದರು. ಇನ್ನು 2019ರಲ್ಲಿ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ 40 ಸ್ಥಾನಗಳನ್ನು ಗಳಿಸಿತ್ತು. ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ, ಮಾಜಿ ಸಿಎಂ ಭೂಪಿಂದರ್ ಸಿಂಗ್ ಹೂಡಾ, ವಿನೇಶ್ ಫೋಗಟ್, ಓಂ ಪ್ರಕಾಶ್ ಧನ್ಕರ್, ಕ್ಯಾಪ್ಟನ್ ಅಭಿಮನ್ಯು ಸೇರಿದಂತೆ ಘಟಾನುಘಟಿಗಳ ಭವಿಷ್ಯ ಇವತ್ತು ನಿರ್ಧಾರವಾಗಲಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಮತ ಎಣಿಕೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಇತ್ತ ಜಮ್ಮು ಕಾಶ್ಮೀರ ಕಣದಲ್ಲಿ ಒಮರ್ ಇಲ್ತಿಜಾ ಮುಫ್ತಿ ಹಾಗೆ ಹರಿಯಾಣದ ಅಖಾಡದಲ್ಲಿ ಸೈನಿ, ಹೂಡಾ, ಫೋಗಟ್ ಘಟಾನುಘಟಿ ರಾಜಕೀಯ ಭವಿಷ್ಯ ಸಾಕಷ್ಟು ಕುತೂಹಲ ಮೂಡಿಸಿದೆ. ಘಟಾನುಘಟಿಗಳ ರಾಜಕೀಯ ಭವಿಷ್ಯ. ಜಮ್ಮುವಿನಲ್ಲಿ ಸರ್ಕಾರ ರಚನೆಗೆ ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳು ರಣತಂತ್ರಗಳನ್ನು ರೂಪಿಸಿವೆ.
तो काफी हाई है इंटरेस्ट। किया है।
ಸೊ ಕಾಶ್ಮೀರದ ಜನ ಯಾರಿಗೆ ತಮ್ಮ ಮತವನ್ನ ಒತ್ತಿದ್ದಾರೆ ಅನ್ನೋ ಪ್ರಶ್ನೆಗೆ ಬಿಜೆಪಿಗ ಅಥವಾ ಕಾಂಗ್ರೆಸ್ಗ? ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಹಾಗೆ NC ಮೈತ್ರಿಯನ್ನ ಮಾಡಿಕೊಂಡಿದೆ. ಸೊ ಹೀಗಾಗಿ ಯಾರು ಅಧಿಕಾರಕ್ಕೆ ಬರಲಿದ್ದಾರೆ ಅನ್ನೋದರ ಕುರಿತಾಗಿ ಸಾಕಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಘಟಾನುಘಟಿಗಳು ಅಖಾಡದಲ್ಲಿದ್ದಾರೆ. ಅವರ ರಾಜಕೀಯ ಭವಿಷ್ಯ ಇವತ್ತು ನಿರ್ಧಾರವಾಗಲಿದೆ.
है, वही लोगों को चेक करके फ्रिस्क करके अलाउ किया जा रहा है। बाकी स्पेसेस जो आइडेंटिफाइड है वहाँ पे व्हीकल्स अलाउ की जा रही हैं। हमारी पुलिस फोर्स और पैरामिलिट्री फोर्सेस पूरे तरीके से मुस्तैद हैं और चौकस हैं और अच्छे तरीके से हमने सिक्योरिटी का बंदोबस्त किया हुआ है ताकि पीसफुल तरीके से हमारा जो काउंटिंग का प्रोसेस है कंप्लीट हो।
कितना उत्साह देखा जा रहा है, सुबह से लाइनें लगी हैं सर और पूरे इंतजाम किए गए हैं।
बहुत अच्छा उत्साह, जैसे कि हम देख रहे हैं सभी कैंडिडेट्स के जो एजेंट्स हैं वो भी यहाँ पे आ रहे हैं। स्टाफ जो है बिल्कुल सभी टाइम पे पहुँच गया है और बहुत ही उत्साह है लोगों में, रिजल्ट्स के लिए काफ़ी उत्तेजना है।
किस तरह से नजर रखी जा रही है ड्रोन हर तरह से जो है पूरे इलाके पे?
और पूरा हमने जैसे आप देख रहे हैं हमारे जो सर्विलेंस इक्विपमेंट सारे के सारे काम कर रहे हैं।
रहे होंगे, प्रत्याशी भी कर रहे होंगे और सपोर्टर्स भी कर रहे होंगे, खास तौर जो वोटर्स हैं और जो युवा हैं वो तो बहुत बेसब्री से इंतजार कर रहे होंगे। तो जो भी नतीजे होंगे जनता पर और पूरे हर एक प्रत्याशी पर सर्वप्रिय होते हैं और उनको मान्य होते हैं। तो अच्छा लग रहा है लोकतंत्र के इस पर्व में और लोगों की खुशी को देखकर और खुद भी महसूस कर सकता है इंसान तो किस तरह से एक देश की प्रगति, उन्नति, अखंडता के लिए समाज हमेशा ही काम करने के लिए अग्रसर होता है। तो जीत के जब आएंगे उसके बाद तो आपको मंशूर का भी पता होगा, सब कुछ होगा। अब तो फिलहाल तो काउंटिंग में क्या नतीजा है, जनता ने अपने मत का अधिकार किया होगा और मत के अधिकार जो जनता का होता है वो सर्वप्रथम रहता है और वो उस मत अधिकार को पूरी जनता मानती है और प्रत्याशी भी मानते हैं। तो वो जो भी मंशूर होगा जनता के हित में ही है, वो जनता को भी पता है।
ಸಾಕಷ್ಟು ಕುತೂಹಲ ಮೂಡಿಸಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತ ಎಣಿಕೆಯ ಕಾರ್ಯ ಜಮ್ಮು ಮತ್ತು ಕಾಶ್ಮೀರ ಹಾಗೆ ಹರಿಯಾಣದಲ್ಲಿ ಶುರುವಾಗಲಿದೆ. ಸಕಲ ಸಿದ್ಧತೆಗಳು ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿರುವಂಥದ್ದು. ಇನ್ನು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಒದಗಿಸಲಾಗಿದೆ. ಒಟ್ಟಾರೆಯಾಗಿ ಘಟಾನುಘಟಿಗಳ ರಾಜಕೀಯ ಭವಿಷ್ಯ ಏನಾಗಲಿದೆ ಅನ್ನೋ ಕುತೂಹಲಕ್ಕೆ ಇವತ್ತು ತೆರೆ ಬೀಳಲಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.